ಹರೇ ಶ್ರೀನಿವಾಸ. ರಾಮಾಮೃತ ವಿಠಲದಾಸರ ರಚನೆ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ಕುರುಕ್ಷೇತ್ರ ಉಪದೇಶ ಕೃಷ್ಣ ಹೇಳಿದ, ಭೃಗು ಋಷಿನಲ್ಲಿ ನಾನೇ ಎಂದು ಸಾರಿದ. ಕುರುಕ್ಷೇತ್ರ ಉಪದೇಶ ಕೃಷ್ಣ ಹೇಳಿದ, ಭೃಗು ಋಷಿನಲ್ಲಿ ನಾನೇ ಎಂದು ಸಾರಿದ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ನಿಮ್ಮ ಪಾದಕ್ಕೆ ಎರಗುವೆ ನೀವು ಅನ್ನಿರಿ, ನಮ್ಮ ಉದ್ಧಾರ ನಿಮ್ಮಿಂದ ಎಂದು ಕೊಂಡಾಡಿರಿ. ನಿಮ್ಮ ಪಾದಕ್ಕೆ ಎರಗುವೆ ನೀವು ಅನ್ನಿರಿ, ನಮ್ಮ ಉದ್ಧಾರ ನಿಮ್ಮಿಂದ ಎಂದು ಕೊಂಡಾಡಿರಿ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ವಿಜಯತೀರ್ಥ ಪವಿತ್ರ ಸ್ನಾನ ಭಕ್ತಿ ಭಾವದಿ, ತೇಜೋಮಯ ಆನಂದಮಯ ದಿವ್ಯ ಪರಿಸರದಿ. ವಿಜಯತೀರ್ಥ ಪವಿತ್ರ ಸ್ನಾನ ಭಕ್ತಿ ಭಾವದಿ, ತೇಜೋಮಯ ಆನಂದಮಯ ದಿವ್ಯ ಪರಿಸರದಿ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ಪವನ ಸುತ ಸುಂದರ ಮೂರುತಿ ಹನುಮಂತನ, ಪಾವನ ಮಾಡುವುದು ಗುರು ಪಾದ ದರ್ಶನ. ಪವನ ಸೂತ ಸುಂದರ ಮೂರುತಿ ಹನುಮಂತನ, ಪಾವನ ಮಾಡುವುದು ಗುರು ಪಾದ ದರ್ಶನ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ಭವ್ಯ ಚಕ್ರಾಬ್ಜ ಮಂಡಲ ಧ್ಯಾನ ಜ್ಞಾನ ಸಾಧನ, ದಿವ್ಯ ಸನ್ನಿಧಾನ ಪವಿತ್ರ ಸಾಕು ಪುತ್ರನ. ಭವ್ಯ ಚಕ್ರಾಬ್ಜ ಮಂಡಲ ಧ್ಯಾನ ಜ್ಞಾನ ಸಾಧನ, ದಿವ್ಯ ಸನ್ನಿಧಾನ ಪವಿತ್ರ ಸಾಕು ಪುತ್ರನ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ಕಟ್ಟಿ ದರ್ಶನ ಆರಾಧ್ಯ ದೇವ ವೇಣುಗೋಪಾಲ, ಗಟ್ಟಿ ನಿಲ್ಲೋ ಮನದಲ್ಲಿ ರಾಮಾಮೃತ ವಿಠಲ.
ಕಟ್ಟಿ ದರ್ಶನ ಆರಾಧ್ಯ ದೇವ ವೇಣುಗೋಪಾಲ. ಘಟ್ಟಿ ನಿಲ್ಲೋ ಮನದಲ್ಲಿ ರಾಮಾಮೃತ ವಿಠಲ. ಘಟ್ಟಿ ನಿಲ್ಲೋ ಮನದಲ್ಲಿ ರಾಮಾಮೃತ ವಿಠಲ. ಘಟ್ಟಿ ನಿಲ್ಲೋ ಮನದಲ್ಲಿ ರಾಮಾಮೃತ ವಿಠಲ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ಚಿಪ್ಪಗಿರಿ ವಿಜಯದಾಸರ ಕಟ್ಟಿ ಬನ್ನಿರಿ, ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ. ಅಪ್ಪ ತಿಮ್ಮಪ್ಪನ ಕೃಪೆ ನೀವು ಪಡೆಯಿರಿ.
Song number four twenty six. ಕೃಷ್ಣಾರ್ಪಣಮಸ್ತು.